Hi friends, welcome back to my channel. Friends, time ಬೆಳಗ್ಗೆ 8:20 ಆಗೈತಿ. ನಾನು ಇವಾಗ ವಿಡಿಯೋ ಶುರು ಮಾಡತ್ತೇನೆ. ಎದ್ದಿದ್ದು ಸ್ವಲ್ಪ ಲೇಟ್, 6:20ಕ್ಕೆಲ್ಲ ಎದ್ವಿ. ಎದ್ದು ಸ್ವಲ್ಪ ಅಂಗಳ ಬಾಕ್ಲ, ಮನೆ ಕಸ, ಗ್ಯಾಸ್ ಒರೆಸೋದು, ನೀರು ಗುಡಿ ಹಾಕೋದು, ಆಮೇಲೆ ಕಾಳು ಕುದ್ಸಾಕಿಟ್ಟನಿ, ಕಾಳು ಕುದ್ದಾವು. ಅದಾಗಿದ್ದ ಚಹಾ ಕುಡಿದ್ವಿ. ಚಹಾ ಕುಡಿದು ಇವಾಗ ಮತ್ತೆ ಇವಾಗ ವಿಡಿಯೋ ಕಂಟಿನ್ಯೂ ಮಾಡತ್ತ ನೋಡಿರಿ. ಇಷ್ಟು ಕೆಲಸ ಮುಗಿಸ್ಕೊಂಡು ಇನ್ನು ಸ್ವಲ್ಪ ಅಡುಗೆ ಮಾಡೋಕೆ ಶುರು ಮಾಡ್ಕೋಬೇಕು. ಏನೇನು ಮಾಡತ್ತನಪ್ಪ ಇವತ್ತು ಅಂತಂದ್ರೆ, ಚೌಳಿಕಾಯಿ ಪಲ್ಯ ಅವ್ರಿಕಾಳು ಹಾಕಿ ಮಾಡಕತ್ತಾನಿ. ಚೌಳಿಕಾಯಿ ಪಲ್ಯ ಒಂದು, ಆಮೇಲೆ ಹೆಸ್ರು ಕಾಳಿಂದ ಸಾಂಬಾರು ಟೈಪ್ ಮಾಡತ್ತೆ. ಸಾಂಬಾರಲ್ಲ, ಹೆಸ್ರು ಕಾಳಿಂದ ಸಾರು ಟೈಪ್. ಅಂದ್ರೆ ತೀರ ತೆಳ್ಳಗೆ ಸಾರಿನಂಗೂ ಅಲ್ಲ, ಗಟ್ಟಿಯಾಗಿ ಬ್ಯಾಳೆನೂ ಹಂಗೂ ಅಲ್ಲ, ಒಂಥರ ಮೀಡಿಯಮ್ನಾಗ ಅನ್ನಕ್ಕೆ ರೊಟ್ಟಿಗೆ ಎಲ್ಲದಕ್ಕೂ ಕರೆಕ್ಟ್ ಆಗುವಂಗೆ ಮಾಡಕತ್ತಾನಿ. ಅದಾಗಿಂದ ಅದ್ರ ಕೂಡ ಸ್ವಲ್ಪ ಮಿಜ್ಗಾರ, ಕೆಂಪು ಖಾರ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್, ಅದ್ರಾಗ ನಮ್ಮ ಹುಬ್ಬಳ್ಳಿ ಸೈಡ್ ಸ್ಪೆಷಲ್ ಆಗಿರ್ತೈತಿ. ಕೆಲವೊಬ್ರು ಕೇಳಾಕತ್ತಿದ್ರಿ ಈ ರೆಸಿಪಿನ ಸ್ವಲ್ಪ ತೋರಿಸ್ಕೊಡ್ರಿ ಅಂಥೇಳಿ. ಆಮೇಲೆ ಹಿಂದಿನ ವೀಡಿಯೋದಾಗ ನಾ ಭಾಳ ಸರಿ ಅದನ್ನು ರೆಸಿಪಿ ಶೇರ್ ಮಾಡ್ಕೊಂಡೀನಿ, ಇಲ್ಲ ಅಂತಲ್ಲ. ಯಾಕೋ ಅಂದ್ರೆ ಆ ವಿಡಿಯೋ ನೋಡಿರ್ಲಿಕ್ಕಿಲ್ಲ ನೀವು, ಹೀಗಾಗಿ ಮತ್ತೆ ಕೇಳಿದ್ರಿ, ನಾನು ಮಾಡಕತ್ತನಲ್ಲ ಹೆಂಗಿದ್ರು ಅದ್ರದ್ದು ರೆಸಿಪಿನ ತೋರಿಸ್ತೇನೆ ಅಂತ. ಅದಾಗಿಂದ ಇವಾಗ ನಾಷ್ಟಕ್ಕೆ ಸ್ವಲ್ಪ ಉಪ್ಪಿಟ್ಟು ಮಾಡ್ತಾನೆ. ಅಂದ್ರೆ ರೊಟ್ಟಿನ ಮಾಡಂಗಿಲ್ಲ ಇವತ್ತು. ರೊಟ್ಟಿ ಯಾಕೆ ಮಾಡಂಗಿಲ್ಲಪ್ಪ ಅಂತಂದ್ರೆ, ನೋಡ್ಬೋದಲ್ಲಿ ಇದು 5 ಥರದ ರೊಟ್ಟಿ, ಅದ್ರಾಗ 4 ಥರದ ರೊಟ್ಟಿ ಅದಾವು. ಮೊನ್ನೆ ಈ ರೈತರ ಮಕ್ಕಳು ಚಾನಲ್ನಾಗ ಹಾಕಕ್ಕೆ ಅಂದ್ರೆ ರೆಸಿಪಿ ತೋರಿಸಿದ್ವಲ್ಲ, 5 ಥರದ ರೊಟ್ಟಿ, ಆಮೇಲೆ ಚೌಳಿಕಾಯಿ ಪಲ್ಯ, ಅದ್ರ ತೆಳ್ಳನ್ ರೊಟ್ಟಿ ಮಾಡಿದ್ದು ಹಂಗೆ ಅದಾವು, ನಾವು ತಿಂದೇ ಇಲ್ಲ. ಹೀಗಾಗಿ ಇವತ್ತು ಅದನ್ನು ಅವ ರೊಟ್ಟಿನ ಖಾಲಿ ಮಾಡಿದ್ರೆ ಆತಂತೆ. ಸಜ್ಜಿ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, 4 ಥರ ರೊಟ್ಟಿ ಅದಾವು. ಹೀಗಾಗಿ ಈ 2 ಥರದ ಪಲ್ಯ, ಖಾರ ಇದನ್ನೆಲ್ಲ ಮಾಡ್ಕೊಂಡು ತಿಂದ್ರೆ ಆತಂತ ಹೇಳಿ. ಆದರೆ ಬೆಳಗ್ಗೆ ಎದ್ದು ಕಟಕ್ ರೊಟ್ಟಿ ಹೋಗಂಗಿಲ್ಲಲ್ಲ, ಹೀಗಾಗಿ ನಾಷ್ಟಕ್ಕೆ ಸ್ವಲ್ಪ ಉಪ್ಪಿಟ್ಟು ಮಾಡ್ತಾನೆ. ಉಪ್ಪಿಟ್ಟು ಮಾಡಿ ಮಧ್ಯಾಹ್ನಕ್ಕೆ ಹೆಂಗಿದ್ರು ರೊಟ್ಟಿ ತಿಂದು ಮ್ಯಾಗ ಸ್ವಲ್ಪ ಬಿಸಿ ಅನ್ನ ಆವಾಗ ಮಾಡ್ಕೊಂಡು ಊಟ ಮಾಡಿದ್ರೆ ಸರಿ ಆಕತಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡ್ಬಿಡೋಣಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ಇವಾಗ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೋತಾನೆ. ಆಲ್ರೆಡಿ ಮೆಣಸಿನ್ಕಾಯಿನೂ ತುಂಬ ತೆಗೆದಿದ್ದಾತು. ಇನ್ನು ಅವನು ಹುರಿಯಾಕೆ ಹಾಕಬೇಕು, ಚೌಳಿಕಾಯಿ ಹುರಿಬೇಕು, ಆಮೇಲೆ ಹೆಸ್ರು ಕಾಳಿನ ಸಾರು ಮಾಡಬೇಕು. ನಮ್ಮ ಮನೆಯವ್ರು ಚಹಾ ಕುಡ್ದು ಇವಾಗ ಕುಂತೇವಿ ನಾವು. ಪ್ರೀತು ಸ್ಕೂಲಿಗೆ ಹೋದ, ನವೀದಿನ್ನು ಕಾಲೇಜ್ ಅಂದ್ರೆ ಇನ್ನೂ ಟೈಮ್ ಆಗಿಲ್ಲ, 9ಕ್ಕೆ ಹೋಗ್ತಾನ. ಅಷ್ಟ್ರೊಳಗೆ ಉಪ್ಪಿಟ್ಟು ಮಾಡ್ಬೇಕು ನಾನು. ಉಪ್ಪಿಟ್ಟು ಮಾಡೋಕೆ ಶುರು ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
ಉಪ್ಪಿಟ್ಟಿಗೆ ರೆಡಿ ಮಾಡಿ ಇಟ್ಟೆ ನೋಡ್ರಿ. ಹೆಸರು ಬರಾಕಂತ ಹೇಳಿ ಒಗ್ಗರಣೆ ಹಾಕಿಟ್ಟನಿ. ಇನ್ನು ರವೆ ಹಾಕಬೇಕು. ಆಮೇಲೆ ಇಲ್ಲೇ ಚೌಳಿಕಾಯಿ ನೀರು ಹಾಕಿಟ್ಟೆ ನೋಡ್ರಿ. ಯಾಕಂದ್ರೆ ಸ್ವಲ್ಪ ಬಾಡಿದ್ವು ಅವು, ಮೂರ್ನಾಲ್ಕು ದಿನ ಆಗಿತ್ತು ಅವನ್ನ ಸೋಸಿಟ್ಟು. ಹೀಗಾಗಿ ಅವನ್ನ ಸ್ವಲ್ಪ ನೀರು ಹಾಕಿಟ್ಟನಿ. ಅಂದ್ರೆ ಸ್ವಲ್ಪ ಚಲೋತ್ನಂಗೆ ಇದು ಆದಂಗೆ ಅಕ್ಕವು, ಒಂಥರ ಅರಳ್ಕೊಂಡಂಗೆ ಅಕ್ಕವು, ಮಲ ಮಲ ಅನ್ನೋ ಹಂಗೆ. ಆಮೇಲೆ ಅವ್ರಿಕಾಳು ಹಾಕಿ ಮಾಡ್ತೇನೆ ಅಂತ ಹೇಳಿದ್ನಲ್ಲ, ಅವ್ರಿಕಾಳು ಅದಾವ ನೋಡ್ರಿ ಇಲ್ಲಿ. ಅವ್ರಿಕಾಳು ಹಾಕಿ ಚೌಳಿಕಾಯಿ ಪಲ್ಯ ಮಾಡ್ತಾನೆ, ಎರಡು ಮಿಕ್ಸ್ ಮಾಡಿ ಮಸ್ತ್ ಆಕತ್ತೆ ಟೇಸ್ಟ್ ಮಾತ್ರ ಅದು ಪಲ್ಯ. ಆಮೇಲೆ ಇವನ್ನ ಹುರಿಯಾಕಂತ ಇಟ್ಟ ನೋಡ್ರಿ. ಈಗ ಏನಿದು ಮೆಣಸಿನ್ಕಾಯಿ, ಇವನ್ನು ಹುರಿಬೇಕು. ಕಾಳು ಏನಾಗೈತೆ ನೋಡೋಣ ಬರ್ರಿ. ಪೂರ್ತಿಯಾಗಿ ಕುದ್ದತ್ ನೋಡ್ರಿ, ಹಣ್ಣಾಗಿ ಈ ರೀತಿ ಕುದಿಬೇಕು. ಹೆಸ್ರು ಕಾಳಿನ ಸಾರು ಮಾಡ್ಬೇಕಂದ್ರೆ ಈ ರೀತಿ ಸ್ಮ್ಯಾಶ್ ಆಗ್ಬೇಕದು. ಮಸ್ತಾಗಿ ಕುದ್ದತಿನ್ನೇನು. ಇದಕ್ಕೂ ಇನ್ನೂ ಏನು ರೆಡಿ ಮಾಡ್ಕೊಂಡಿಲ್ಲ ನಾನಂದ್ರೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಟೊಮೆಟೊ ಹಣ್ಣು ಅವನ್ನೇನು ರೆಡಿ ಮಾಡ್ಕೊಂಡಿಲ್ಲ. ಇದೊಂದು ಸ್ವಲ್ಪ ಉಪ್ಪಿಟ್ಟು ರೆಡಿ ಮಾಡಿ ಅವ್ನು ಚೌಳಿಕಾಯಿ ಕುದ್ಸಕ್ಕೆ ಹಾಕಿ, ಇದು ಸಾರಿ ಹುರಿಯಾಕೆ ಹಾಕಿ ಇದ್ರದ್ದು ರೆಡಿ ಮಾಡ್ಕೊತಾನೆ. ಇದು ಸ್ವಲ್ಪ ಉಪ್ಪಿಟ್ಟಿಂದ ಹೆಸ್ರು ಬಂದು ಬಿಡಲಿ. ಉಪ್ಪಿಟ್ಟಿಗೆ ಹೆಸ್ರು ಬಂದಿತ್ತು, ಅದಕ್ಕೀಗ ಇದನ್ನು ಹಾಕಿದೆ ನೋಡ್ರಿ ರವೆನ. ಸ್ವಲ್ಪ ಕುದೀಲಿದು, ಕುದೀತು ಅಂದ್ರೆ ಉಪ್ಪಿಟ್ಟು ರೆಡಿ. ಏನು ಕೊತ್ತಂಬರಿ ಹಾಕಿಲ್ಲ, ಕೊತ್ತಂಬರಿ ಒಂದು ಹಾಕ್ತಾರೆ. ಕೊತ್ತಂಬರಿ ಒಂದು ಹಾಕೇನಿ ನೋಡ್ರಿ. ಆಲ್ಮೋಸ್ಟ್ ಕುದಿಯಾಕತ್ತಿದ್ದು ಉಪ್ಪಿಟ್ಟು. ಒಂದೆರಡು ನಿಮಿಷ ಬಾಯಿ ಮುಚ್ಚಿಟ್ಬಿಟ್ರೆ ಎಲ್ಲ ನೀರು ಮುರ್ಕೊಂಡು ಹೊಂಬೊಳತತಿ. ಈಗ ಉಪ್ಪಿಟ್ಟನ್ನ ಒಂದು ಸ್ವಲ್ಪ ಬಾಯಿ ಮುಚ್ಚಿಟ್ಬಿಡ್ತಾನೆ. ಆಮೇಲೆ ಚೌಳಿಕಾಯಿ ಒಂದು ಹುರಿಯಾಕೆ ಶುರು ಮಾಡ್ಕೊತಾನೆ.
ಉಪ್ಪಿಟ್ಟು ರೆಡಿ ಆಯ್ತು. ಉಪ್ಪಿಟ್ಟು ರೆಡಿ ಆಗಿಂದ ಇಲ್ಲೇ ನಾನೀಗ ಚೌಳಿಕಾಯಿನ ಹುರಿಯಾಕಕ್ಕೇನು ನೋಡ್ರಿ. ಚೌಳಿಕಾಯಿ ಅದ್ರ ಕೂಡ ಸ್ವಲ್ಪ ಅವ್ರಿಕಾಳು. ಆಮೇಲೆ ಇವನ್ನ ಹುರಿಯಾಕತ್ತಿದ್ದೆ. ಆಮೇಲೆ ನಮ್ಮ ಮನೆಯವ್ರು ಬಂದು ಅದಕ್ಕೆ ಒಂದೆರಡು ಮತ್ತೆ ಕಡ್ಲಿಕಾಳು ಹಾಕಿದ್ರು, ಅಂದ್ರೆ ಹುರಿಯಾಕಂತ ಹೇಳಿ. ಅವರು ಮನ್ಯಾಗ ಕಡ್ಲಿ ತೊಗೊಂಬಂದಿಟ್ಟಿದ್ರು, ಹಸಿ ಕಡ್ಲಿನ. ಅವನ್ನ ತೊಗೊಂಬಂದು ಹುರಿಯಾಕ ಇದನ್ನು ಹಾಕಿ ಇವು ಟೇಸ್ಟ್ ಆಕ್ಕವ ಅಂತಂದು. ಇನ್ನೇನು ಈಗ ಚೌಳಿಕಾಯಿ ಪಲ್ಯ ಕೂಡ ಹಂಗೆ ಪ್ಲೇನಾಗಿ ತಿನ್ನೋಕ್ಕಿಂತ ಇವು ಯಾವ ಕಾಳುಗಳನ್ನ ಹಾಕಿ ಮಾಡಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಕತಿ. ಆಮೇಲೆ ಅಪ್ಪ ಬಂದಿದ್ರು, ಹೊಲಕ್ಕೆ ಹೊಂಟಿದ್ರು ಅವ್ರು. ನಾನು ಉಪ್ಪಿಟ್ಟು ರೆಡಿ ಆಗೈತಿ, ಊಟ ನಾಷ್ಟ ಮಾಡ್ಬಾ ಅಪ್ಪ ಅಂತಂದು ಹಾಕಿಕೊಟ್ಟೆ. ಅವ್ರಿಗೆ ಸ್ವಲ್ಪ ನೆಗಡಿ ಹಂಗಾಗೈತಿ, ಅದಕ್ಕೆ ಒಲೆ ಮುಂದೆ ಸ್ವಲ್ಪ ಕಾಸ್ಕೋ ಅಂತ ಕೈಕಾಲನ್ನ ಬಿಸಿ ಬಿಸಿ ಉಪ್ಪಿಟ್ಟನ್ನ ಒಲೆ ಮುಂದೆ ಕುಂತ್ಕೊಂಡು ತಿನ್ನಾತಾರ ನೋಡ್ರಿ. ಅವ್ರು ಕೂಡ ನಮ್ಮ ಮನೆಯವರು, ನಮ್ಮ ನವಿ ಎಲ್ಲರೂ ತಿನ್ನಾಕತ್ತಾರ. ರಾತ್ರಿ ಸ್ವಲ್ಪ ಬೆಳ್ಳುಳ್ಳಿ ಚುಮ್ಮರಿ ಮಾಡಿಟ್ಟಿದ್ದೆ ನಿನ್ನೆ, ಹೊಲಕ್ಕೆ ಹೋಗೋ ಸಂಬಂಧ, ಅಂದ್ರೆ ಗೋಧಿ ಕೀಳಾಕ್ ಹೊಂಟೇವಲ್ಲ ಈಗ, ಅದ್ರ ಸಲುವಾಗಿ ಅದನ್ನು ನಮ್ಮ ನವಿ ಸ್ವಲ್ಪ ಚುಮ್ಮರಿ ಹಾಕೊಂಡು ತಿನ್ನಾತಾನ. ಉಳ್ದವ್ರೆಲ್ಲರೂ ಬರೀ ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನಾತಾರ. ನೋಡ್ಬೋದು ಇಲ್ಲೇ ಕಡ್ಲಿ ಕಾಳು ಅದಾವ ನೋಡ್ರಿ.
ಇವನ್ನ ನಮ್ಮ ಮನೆಯವರು ಅಂದ್ರೆ ಕಾಯಿ ಗಿಡ ಇದ್ವವು, ಅವನ್ನ ಕಾಳೆಲ್ಲ ಸುಲಿದು ಇದಕ್ಕೆ ತಂದು ಹಾಕ್ಯಾರ. ಟೇಸ್ಟ್ ಮಾತ್ರ ಮಸ್ತ್ ಆಕತಿ. ಚೌಳಿಕಾಯಿ ಬರೇ ಚೌಳಿಕಾಯಿ ಪಲ್ಯ ಮಾಡೋಕ್ಕಿಂತ ಸೀಸನ್ ವೈಸ್ ಏನಾರ ನಿಮ್ಗೆ ಚೌಳಿಕಾಯಿ ಕೂಡ ಈ ಅವ್ರಿಕಾಳು ಅಥವಾ ಕಡ್ಲಿಕಾಳು ಈ ರೀತಿ ಏನಾರ ಸಿಕ್ಕರೆ ಇವನ್ನ ಹಾಕಿ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಕಾವ ಇವು. ಕರೆನ ಹೇಳ್ತಾನೆ, ಒಮ್ಮೆ ಒಮ್ಮೆ ಯಾರ್ಯಾರಿಗೆಲ್ಲ ಗೊತ್ತಿಲ್ಲಲ್ಲ ಚೌಳಿಕಾಯಿ ಪಲ್ಯದ ಕೂಡ ಇವನ್ನ ಇಂಥ ಕಾಳುಗಳನ್ನ ಹಾಕಿ ಮಿಕ್ಸ್ ಮಾಡಿ ಪಲ್ಯ ಮಾಡಿರಿ ಅಂದ್ರೆ ನಿಮಗೂ ಗೊತ್ತಾಕತಿ ಯಾವ ರೀತಿ ಆಕ್ಕಾವು ಅಂಥೇಳಿ. ಇವಾಗ ಅವು ಹುರಿದಿದ್ದಾತು. ಈಗ ಅದಕ್ಕೆ ನಾನು ಸ್ವಲ್ಪ ಅಂದ್ರೆ ಪಲ್ಯ ಮಾಡಿದ್ರೆ ಆತು ಅಂಥೇಳಿ ಒಂದು ಬರಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಾತನ ನೋಡ್ರಿ. ಎಣ್ಣೆ ಸ್ವಲ್ಪ ಚಲೋತ್ನಂಗೆ ಕಾದ್ಬಿಡ್ಲಿ.
ಸಾಸಿವೆ ಜೀರಿಗೆ ಹಾಕಿದ್ದೆ ನೋಡ್ರಿ ಇದಕ್ಕೆ. ಸಾಸಿವೆ ಜೀರಿಗೆ ಹಾಕಿ ಈಗ ಸ್ವಲ್ಪ ಉಳ್ಳಾಗಡ್ಡಿ ಕರಿಬೇವು ಒಗ್ಗರಣೆ ಹಾಕ್ತಾನೆ. ಇದಕ್ಕೆ ಸ್ವಲ್ಪ ಹಸಿ ಖಾರ ಹಾಕ್ತಾನೆ. ಈಗ ಇವನ್ನ ಪೂರ್ತಿ ಚೌಳಿಕಾಯಿ ಏನಿದು ಚೌಳಿಕಾಯಿ, ಆಮೇಲೆ ಅವ್ರಿಕಾಳು, ಆಮೇಲೆ ಕಡ್ಲಿಕಾಳು ಮೂರು ಹುರಿದಿದ್ವಿದ್ವಲ್ಲ, ಇವನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡ್ತಾನೆ. ಈ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊತಾನೆ ನೋಡ್ರಿ ಚಲೋ. ಖಾರ, ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು ಎಲ್ಲ ಹಾಕಿದ್ನಲ್ಲ, ಅದಕ್ಕೆ ಕೂಡ ಈ ಚೌಳಿಕಾಯಿ ಹುರಿದಿದ್ದನ್ನು ಹಾಕೇನಿ. ಚಲೋತ್ನಾಗ ಒಂದ್ಸರಿ ಮಿಕ್ಸ್ ಮಾಡಿ ಇದಕ್ಕೆ ಇಂಗ್ರೀಡಿಯೆಂಟ್ಸ್ನ ಏನೇನು ಹಾಕೋದು ಅಂತೇಳಿ ನೋಡೋಣಂತ. ಆಮೇಲೆ ಚಾನು ಕಾಸು ಕೊಟ್ಟೆ ಅವ್ರಿಗೆ. ನಮ್ಮ ನವೀದಿನೂ ತಿನ್ನೋದ ಮುಗಿದಿಲ್ಲ ನೋಡ್ರಿ. ಕಾಕ ಆಮೇಲೆ ನಮ್ಮ ಮನೆಯವರು ತಿಂದು ಹೋದ್ರು ಚಾ ಕುಡಿದು. ಇನ್ನು ಇವಂಗೂ ಹಾಕಿಕೊಟ್ಟೆ ನವಿಗೆ, ಅವನು ತಿಂದು ಹೊಕ್ಕಾನೀಗ. ಇದಕ್ಕೆ ಏನೇನು ಹಾಕೋದಪ್ಪ ಅಂದ್ರೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಬೆಲ್ಲ, ಆಮೇಲೆ ಸ್ವಲ್ಪ ಗುರಳ್ ಪುಡಿ ಹಾಕಿ ಚಲೋ ಹೊತ್ನ್ಯಾಗ ಒಂದ್ಸರಿ ಮಿಕ್ಸ್ ಮಾಡಿಬಿಡ್ಬೇಕು. ಈಗ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿದ್ದಾತು. ಸ್ವಲ್ಪ ನೀರು ಹಾಕ್ತಾನೆ ನೋಡ್ರಿ. ಒಂದು 5 ನಿಮಿಷ ಕುದೀಲಿದು. ಕುದ್ದಿಂದ ಪಲ್ಯ ರೆಡಿ ಆಗೇ ಬಿಡ್ತೈತಿ. ಈಗ ಒಂದು ಸ್ವಲ್ಪ ಕುದೀಲಿ. ಹಂಗೆ ನಾ ಈ ಕಡೆ ಇದನ್ನು ಹಾಕ್ತಾನೆ, ಏನ ಮೆಣಸಿನ್ಕಾಯಿನ ಹುರ್ಯಾಕೆ ಹಾಕಿಬಿಡ್ತಾನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾನೆ. ಪಲ್ಯ ರೆಡಿ ಆಯ್ತು ನೋಡ್ರಿ. ಈಗಿದು ಕೊತ್ತಂಬರಿ ಒಂದು ಹಾಕೇನಿ. ಹಾಕಿ ಚಲೋತ್ನಾಗ ಒಂದ್ಸರಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ತಾನೆ.
ಇದನ್ನ ಗ್ಯಾಸ್ ಆಫ್ ಮಾಡ್ಕೊತಾನೆ ನೋಡ್ರಿ ಈಗ. ಆಮೇಲೆ ಈ ಕಡೆ ಮೆಣಸಿನ್ಕಾಯಿನೂ ಚಲೋ ಹೊತ್ನ್ಯಾಗ ಹುರಿದಾವು. ಈಗ ಇವು ರೆಡಿ ಆಗ್ಯಾವು. ಇದು ಸ್ವಲ್ಪ ಪೂರ್ತಿ ಆರ್ಬೇಕು, ಗ್ಯಾಸ್ ಆಫ್ ಮಾಡ್ಕೊಂಡೀನಿ. ಸ್ವಲ್ಪ ಪೂರ್ತಿ ತಣ್ಣಗೆ ಹಾಕ್ಬಿಟ್ಟು ಆಮೇಲೆ ಖಾರ ಅರಿಬೇಕು. ಅಷ್ಟ್ರೊಳಗೆ ಸಾರಿಗೊಂದು ರೆಡಿ ಮಾಡ್ಕೊತಂದ್ರೆ ಉಳ್ಳಾಗಡ್ಡಿದು ಹೆಚ್ಕೊಳತ್ತಾನೆ, ಅವ್ನು ರೆಡಿ ಮಾಡ್ಕೊಂಡು ಸಾರು ರೆಡಿ ಮಾಡ್ತಂತಾರೆ. ಇವಾಗಿಲ್ಲೇ ರೆಡಿ ಮಾಡ್ಕೊಂಡ ನೋಡ್ರಿ ಸಾರು ಮಾಡಕ್ಕಂತ ಹೇಳಿ ಉಳ್ಳಾಗಡ್ಡಿ, ಟೊಮ್ಯಾಟೊ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು ಇದನ್ನು ಒಗ್ಗರಣೆ ಹಾಕೋಣ. ಇದನ್ನಂತೂ ಆಗಲೇ ಸ್ಮ್ಯಾಶ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ಹುಣಸೆ ಹಣ್ಣು ಒಂದು ಸ್ವಲ್ಪ ನೀರು ಹಾಕಿ ನೋಡಿರಿ. ಹೆಸ್ರು ಕಾಳಿನ ಸಾರಿಗೆ ಮೇನ್ ಹುಣಸೆ ಹಣ್ಣು ಬೇಕಾ ಬೇಕಾ. ಹೆಂಗೆ ಟೊಮೆಟೊ ಹಾಕಿ ಅಂದ್ರೂ ಹುಣಸೆ ಹಣ್ಣಿನ ಹುಳಿ ಹಾಕಿದ್ರೆ ಮಸ್ತ್ ಟೇಸ್ಟ್ ಬರ್ತೈತೆ ಅದು. ಅಂದ್ರೆ ಟೇಸ್ಟ್ ಹೆಚ್ಚಿಗೆ ಆಕತಿ ಇನ್ನು. ಇದು ಬರೀ ಟೊಮೆಟೊ ಹಾಕಿದಾಗ ಸಪ್ಪೆ ಸಪ್ಪೆ ಅನ್ಸ್ಬಿಡ್ತೈತಿ. ಹೀಗಾಗಿ ಇನ್ನು ಸಾರು ಮಾಡೋಕೆ ಶುರು ಮಾಡ್ಕೊಂಬಿಡ್ತಾನೆ. ಇವಾಗ ಈ ಹುಣಸೆ ಹುಳಿನ ಇದಕ್ಕೆ ಹಾಕೋತಾನೆ ನೋಡಿರಿ. ಇದು ಹೆಸ್ರು ಕಾಳಿನ ಕುದಿಸಿಟ್ಟಿದ್ದೆಲ್ಲ ಆಗಲೇ ಆದಿದ್ದು. ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಇಟ್ಟನು ನೋಡಿರಿ ಕಾಯಕ್ಕೆ. ಅದು ಸ್ವಲ್ಪ ಕಾದಿಂದ ಸಾಸ್ವೆ ಜೀರಿಗೆ ಹಾಕೇನಿ, ಸ್ವಲ್ಪ ಚಿಟಪಟ ಅನ್ನಕತ್ತೈತಿ. ಈಗ ಬೆಳ್ಳುಳ್ಳಿ ಕರಿಬೇವು ಎರಡೂ ಒಗ್ಗರಣೆ ಹಾಕ್ತೇನೆ ನೋಡಿರಿ. ಹಾಗಾಗಿಂದ ಈ ಟೊಮೆಟೊ ಮತ್ತು ಉಳ್ಳಾಗಡ್ಡಿನೂ ಒಗ್ಗರಣೆ. ಇದು ಸ್ವಲ್ಪ ಮೆತ್ತಗಾಗಬೇಕು, 1-2 ನಿಮಿಷ ಕುದೀಲಿ. ಆಮೇಲೆ ಇದಕ್ಕೆ ಸ್ವಲ್ಪ ದೌಡ್ ಮೆತ್ತಗಾಗಲಿ ಅಂಥೇಳಿ ಉಪ್ಪು ಹಾಕ್ತೇನೆ ನೋಡಿರಿ. ಅಂದ್ರೆ ಒಂದು 2 ಸೆಕೆಂಡ್ನಾಗ, ಒಂದು 10 ಸೆಕೆಂಡ್ನಾಗ ಅಂದ್ರೆ ಕುದ್ದು ಬಿಡ್ತೈತಿ, ಇಲ್ಲಾಂದ್ರೆ ದೌಡ್ ಮೆತ್ತಗಾಗಂಗಿಲ್ಲ ಟೊಮೆಟೊ. ಇವಾಗ ಸ್ವಲ್ಪ ಮೆತ್ತಗಾತು ನೋಡ್ರಿ ಇದು. ಇನ್ನು ಇದಕ್ಕೆ ಸ್ವಲ್ಪ ನಾನು ಖಾರ ಹಾಕ್ತೇನೆ, ರುಚಿಗೆ ಎಷ್ಟು ಬೇಕಲ್ಲ ನೋಡ್ಕೊಂಡು. ಆಮೇಲೆ ಇದೇನು ಅದನ್ನ ಬ್ಯಾಳೆ ಕುದಿಸಿಟ್ಟಿದ್ದೆ, ಕಾಳು ಕುದಿಸಿಟ್ಟಿದ್ನಲ್ಲ ಹೆಸರು ಕಾಳನ್ನ, ಅದನ್ನು ಮಿಕ್ಸ್ ಮಾಡಿದೆ ನೋಡಿರಿ.
ಈಗ ಇದಕ್ಕೆ ನಾನು ಬೇಕಂದಷ್ಟು ನೀರು ಮಿಕ್ಸ್ ಮಾಡಿ ಇಟ್ಕೊಂಡೆ ನೋಡ್ರಿ. ಈ ರೀತಿ ಆಗೈತಿ. ಇದು ಮಂದ್ಗನ ಐತಿ, ಆದ್ರೆ ಇದು ಸ್ವಲ್ಪ ಆರ್ತು ಅಂತಂದ್ರೆ ಇನ್ನೂ ಗಟ್ಟಿ ಆಕತಿ. ಹಾಗಾಗಿ ಸ್ವಲ್ಪ ಸಾರಕ್ಕಿಂತನೂ ಸ್ವಲ್ಪ ಗಟ್ಟಿ ಈಗ ಐತಿ. ಸ್ವಲ್ಪ ಆರ್ತು ಅಂತಂದ್ರೆ ಇನ್ನೂ ಗಟ್ಟಿ ಆಕತಿ. ಈಗ ಇದಕ್ಕೆ ಏನೇನು ಹಾಕುದಪ್ಪ ಅಂತಂದ್ರೆ, ಈಗಂತೂ ಫಸ್ಟ್ ನಾನು ಖಾರ ಅಂತೂ ಹಾಕೇನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ತೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ಹಗಲಿನೂ ಹಾಕಿದ್ವಿ ನಾವು, ನೋಡ್ಕೊಂಡು ಹಾಕ್ಕೋಬೇಕಾಕತಿ. ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಮಸಾಲ ಪುಡಿ. ಸಾಂಬಾರು ಪುಡಿ ಅದು ಏನು ಹಾಕಂಗಿಲ್ಲ, ಇದು ಗರಂ ಮಸಾಲ. ಈಗ ಇದು ಸ್ವಲ್ಪ ಕುದೀಲಿ, ಚಲೋ ಹೊತ್ನಾಗ ಕುದ್ದಿಂದ ಮತ್ತು ಇದಕ್ಕೆ ಏನು ಹಾಕೋದನ್ನು. ಫ್ರೆಂಡ್ಸ್, ಸಾರು ಕುದಿಯಾಕತ್ ನೋಡ್ರಿ, ಚಲೋ ಹೊತ್ನಾಗ ಮಸ್ತ್ ಆಗೈತಿ. ಅದಾಗಿಂದ ಇದಕ್ಕೆ ನಾನೀಗ ಸ್ವಲ್ಪ ಕೊತ್ತಂಬರಿ ಹಾಕ್ತೇನೆ. ಲಾಸ್ಟಿಗೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ತೇನೆ. ಕಸೂರಿ ಮೇಥಿ ಹಾಕಿದ್ರೆ ಒಂಥರ ಘಮ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಸಾಂಬಾರಿನ ಟೇಸ್ಟ ಚೇಂಜ್ ಒಂಥರ. ಕಸಿ ಮದುವೆ ಮನ್ಯಾಗ ಕಾರ್ಯದ ಮನ್ಯಾಗೆಲ್ಲ ಸಾರು ಮಾಡ್ತಾರಲ್ಲ, ಆ ರೀತಿ ಟೇಸ್ಟು ಘಮ ಬರ್ತಿರ್ತೈತಿ. ಇದು ಸಾರು ರೆಡಿ ಆಯ್ತು. ಇನ್ನು ಬಡ ಬಡ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ತೇನೆ. ಇನ್ನು ಸ್ವಲ್ಪ ಈ ಮೆಣ್ಸಿನ್ಕಾಯಿಗೆ ಏನೇನು ಹಾಕೋದು, ಏನು ಹಾಕಿ ಮಿಕ್ಸಿಗೆ ಹಾಕೋದು ಅನ್ನುವಂಥದ್ದನ್ನು ನೋಡೋಣಂತ. ಇವಾಗ ನಾನು ಒಂದು ಮಿಕ್ಸಿ ಜಾರಿಗೆ ಮೆಣ್ಸಿನ್ಕಾಯಿನ ಹಾಕಿಟ್ಕೊಂಡ ನೋಡ್ರಿ. ಈಗ ಇವನ್ನ ಇದಕ್ಕೆ ಏನೇನು ಹಾಕೋದಪ್ಪ ಅಂತಂದ್ರೆ, ಫಸ್ಟ್ ಉಪ್ಪು ಹಾಕ್ಬೇಕು. ಉಪ್ಪು ಸ್ವಲ್ಪ ಜಾಸ್ತಿನ ಹಾಕ್ರಿ ಉಪ್ಪು. ಅದಾಗಿಂದ ಸ್ವಲ್ಪ ಬೆಲ್ಲ, ಬೆಲ್ಲನೂ ಒಂದು 2-3 ಟೇಬಲ್ ಸ್ಪೂನ್ನಷ್ಟು ಹಾಕ್ರಿ. ಬೆಲ್ಲ, ಉಪ್ಪು, ಹುಳಿ ಇವೆಲ್ಲ ಮುಂದಿರ್ಬೇಕು ಇದಕ್ಕೆ. ಅಂದ್ರೆ ಎಷ್ಟು ದಿನ ಇಟ್ರೂ ಫ್ರಿಜ್ ಬಿಟ್ಟು ಹೊರಗೆ ಇಟ್ರೂ ಒಂದು ವಾರಗಟ್ಟಲೆ ಕೆಡಂಗಿಲ್ಲ ಇದು. ಇಲ್ಲಾಂದ್ರೆ ದೌಡು 4-5 ದಿವ್ಸಕ್ಕೆಲ್ಲ ಬಳಸ್ ಬಂದಂಗೆ ಆಗ್ಬಿಡ್ತೈತಿ. ಈಗ ಇದಕ್ಕೆ ನಾನು ಇಷ್ಟಂತೂ ಹಾಕಿದೆ. ಅದಾಗಿಂದ ಇಲ್ಲಿ ತೊಗೊಳೋಣ ನೋಡಿರಿ. ಇದೇನೇನಪ್ಪ ಅಂದ್ರೆ ಕರಿಬೇವು, ಕೊತ್ತಂಬರಿ, ಪುದೀನ, ಜೀರಿಗೆ, ಬೆಳ್ಳುಳ್ಳಿ, ಹಸಿ ಶುಂಠಿ, ನಿಂಬೆಹಣ್ಣು. ನಿಂಬೆಹಣ್ಣು ಬೀಜ ತೆಗೆದಿಟ್ಕೊಂಡಾನಿ. ಈಗ ಇದನ್ನು ಎಲ್ಲನೂ ಇದಕ್ಕೆ ಮಿಕ್ಸ್ ಮಾಡಬೇಕು.
ಪುದೀನ, ಕೊತ್ತಂಬರಿ, ಆಮೇಲೆ ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಹಸಿ ಶುಂಠಿ ಇದಕ್ಕೆ ಹಾಕೇನಿ. ಈಗ ಇದನ್ನು ಲಿಂಬೆಹಣ್ಣೊಂದು ಹಿಂಡ್ಕೊಂಡ್ಬಿಡ್ತಾನೆ. ಇದಕ್ಕೆ ಲಿಂಬೆಹಣ್ಣಾದರೂ ಹಾಕ್ಬೋದು, ಆಮೇಲೆ ಈ ಹುಣಸೆ ಹಣ್ಣಾದರೂ ಹಾಕ್ಬೋದು. ಹುಣಸೆ ಹಣ್ಣನ್ನು ಯಾವುದಂದ್ರೆ ಈ ಮೆಣ್ಸಿನ್ಕಾಯಿ ಹುರಿತಿರಲ್ಲ, ಹುರಿದ ಟೈಮ್ನ್ಯಾಗ ಕೆಳಗೆ ಇಟ್ಬಿಡ್ಬೇಕು. ಅಂದ್ರೆ ಮೆಣ್ಸಿನ್ಕಾಯಿನ ಸ್ವಲ್ಪ ಎತ್ತಿ ಈ ಹುಣಸೆ ಹಣ್ಣು ಕೆಳಗೆ ಇಟ್ಬಿಟ್ರಿ ಅಂತಂದ್ರೆ ಅದು ಆ ಬಿಸಿಗೆ ಮೆತ್ತಗಾಗ್ಬಿಡ್ತೈತಿ. ಆವಾಗ ಮಿಕ್ಸಿ ಒಳಗೆ ನುರಿತೈತಿ. ಈಗ ಹಾಕಿದೆ ನೋಡಿರಿ. ಇನ್ನು ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಬಿಡೋದು ಒಂದು. ಈಗ ಇದಕ್ಕೆ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಆದವು, ಹಾಕೇನಿ. ಇನ್ನು ಮಿಕ್ಸಿಗೆ ಒಂದು ಹಾಕ್ಕೊಂಬಿಟ್ರೆ ಮುಗೀತು. ಇದನ್ನು ಸಣ್ಣಗೆ ನುಣ್ಣಗೆ ಪೇಸ್ಟ್ ಟೈಪ್ ರುಬ್ಕೊಂಬಿಟ್ರೆ ಮುಗೀತು ನೋಡಿರಿ. ಈಗ ಇದನ್ನು ರುಬ್ಕೋತಾನೆ. ಇವಾಗ ರುಬ್ಕೊಂಡಿದ್ದಾತು ನೋಡಿರಿ, ಎಲ್ಲ ನುಣ್ಣಗೆ ರೀತಿ ಪೇಸ್ಟ್ ಆಗೈತಿ. ಈಗ ಇದು ರೆಡಿ ಆತು. ಈಗ ಇದನ್ನು ಬೇರೆ ಒಂದು ಕಂಟೈನರ್ಗೆ ತೆಗೆದಿಟ್ಕೊಂಡ್ಬಿಡ್ತಾನೆ. ಇದನ್ನೊಂದು ಬೇರೆ ಕಂಟೈನರ್ಗೆ ತೆಗೆದಿಟ್ಕೊಂಡೆ ನೋಡ್ರಿ ಈಗ ನಾನು. ಅದಾಗಿಂದ ಇಲ್ಲೇ ಸ್ವಲ್ಪ ಬೆಣ್ಣೆ ಮಾಡಬೇಕು, ಕೆನೆ ದಬರಿ ತುಂಬೈತಿ, ಇದನ್ನೊಂದು ಸ್ವಲ್ಪ ಬೆಣ್ಣೆ ಒಂದು ಮಾಡ್ಕೊಂಬಿಡ್. ಫ್ರೆಂಡ್ಸ್, ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸಿದೆ. ಅಡುಗೆದಂತೂ ಮುಗೀತಲ್ಲ, ಅಡುಗೆದೆಲ್ಲ ಮುಗಿಸ್ಕೊಂಡು ಆಮೇಲೆ ಒಂದಷ್ಟು ಬಾಂಡೆ, ಅದು ಬಾಂಡೆ ಎಲ್ಲ ತಿಕ್ಕಿ ಗ್ಯಾಸ್ ಕ್ಲೀನ್ ಮಾಡಿಕೊಂಡು ನೋಡ್ಬೋದು. ಎಲ್ಲ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಜಳಕ ಮಾಡಿ, ತಲೆ ಒರೆಸ್ಕೊಂಡು ಜಳಕ ಮಾಡಿ, ನಮ್ಮ ಮನೆಯವ್ರು ಜಳಕ ಮಾಡಿ ಪೂಜೆ ಮಾಡಿದ್ರೆ ಪೂಜೆ ಏನು ಮಾಡಲಿಲ್ಲ. ಇದಷ್ಟು ಕೆಲಸ ಮುಗಿಸ್ಕೊಂಡು ಅರ್ವಿನೂ ಒಗೆದು ಹಾಕಿ ಬಂದೆ ನೋಡಿರಿ. ಅರ್ವಿ ಒಗೆದು ಹಾಕಿ ಬಂದು ಜಸ್ಟ್ ಅನ್ನಕ್ಕಿಟ್ಟನಿ. ಇನ್ನು ಸಾರಂತೂ ಬೆಳಿಗ್ಗೆ ಮಾಡೇನಲ್ಲ, ಇನ್ನು ಆಲ್ಮೋಸ್ಟ್ ಕೆಲಸನ ಮುಗ್ದಂಗೆ ಆತು. ಇನ್ನೂ ಯಾರೂ ಊಟಕ್ಕೆ ಬಂದಿಲ್ಲ, ನಾನು ಇನ್ನೇನ್ರ ತಿನ್ಬೇಕು. ಅಂದ್ರೆ ಬೆಳಗ್ಗೆ ಸ್ವಲ್ಪ ಉಪ್ಪಿಟ್ಟು ತಿಂದೆ. ಉಪ್ಪಿಟ್ಟು ತಿಂದು ಆಮೇಲೆ ಇವಾಗ ಟೈಮು 1 ಗಂಟೆ, ಹಾಂ 1 ಗಂಟೆ ಆಗೈತಿ. ಎಲ್ಲ ಕೆಲಸ ಮುಗೀತಲ್ಲ, ಇನ್ನು ಸ್ವಲ್ಪ ಅನ್ನ ರೆಡಿ ಆಗಿಂದ ಎಲ್ಲರೂ ಊಟ ಮಾಡ್ಬೇಕು ನೋಡಿರಿ. ಫ್ರೆಂಡ್ಸ್, ಇದಾಗಿತ್ತು ನೋಡಿರಿ ಇವತ್ತಿನ ನನ್ನ ಡೇ, ಇವತ್ತಿನ ನನ್ನ ಕೆಲಸಗಳು, ಇವತ್ತಿನ ರೆಸಿಪಿಗಳು ಹೆಂಗೆ ಅನಿಸಿದ್ವು ಅಂತೇಳಿ ನಂಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡನ್ನು ಮಾಡಾಕತ್ತಾನೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತೇಳಿ ಅಂದ್ಕೊಂಡೇನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇನ್ನು ಹೆಚ್ಚಿನ ವೀಡಿಯೋಗಳು, ಆಮೇಲೆ ನಿಮಗೆ ಹಳ್ಳಿ ಸೊಗಡಿನ ಅಡುಗೆಗಳು ಅದು ಬೇಕು ಅಂತಂದ್ರೆ ನಿಮ್ಗೆ ರೈತನ ಮಕ್ಕಳು ಅಂಥೇಳಿ ನನ್ನ ಇನ್ನೊಂದು ಚಾನಲ್ ಐತಿ, ನೀವು ಅದ್ರೊಳಗೆ ವಿಸಿಟ್ ಮಾಡ್ಬೋದು. ಅದ್ರೊಳಗೆ ಯಾವ್ಯಾವ ರೆಸಿಪಿಗಳು ಈಗ ಹೊಸದಾಗಿ ಸ್ಟಾರ್ಟ್ ಆಗೈತಿ, ಆಲ್ಮೋಸ್ಟ್ ಒಂದಷ್ಟು ರೆಸಿಪಿಗಳು ಅದಾವು. ನೀವು ಅಲ್ಲೇ ವಿಸಿಟ್ ಮಾಡಿದ್ರಿ ಅಂದ್ರೆ ಮತ್ತು ನಮ್ಮ ಹಳ್ಳಿ ವಾತಾವರಣ ಅದು ಕಂಪ್ಲೀಟಾಗಿ ವೀಡಿಯೋನ ಚೇಂಜ್ ಐತಿ, ಯಾವ ಟೈಪ್ ಐತಿ ಅನ್ನುವಂಥದ್ದು ನಿಮಗೂ ಗೊತ್ತಾಕತಿ. ನೀವು ರೈತನ ಮಕ್ಕಳು ಚಾನಲ್ಗೆ ಹೋಗಿ ವಿಸಿಟ್ ಮಾಡಿರಿ. Thanks for watching. Bye.